ನಮಸ್ತೆ ಎಲ್ರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ಗೆ ಯಾವ ಥರ ಲೈನಿಂಗ್ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಟೂ ಫೋಲ್ಡಿಂಗ್ ಇದೆ. ಇದು ನೋಡಿ, ಟಾಪು ಕಟ್ಟಿಂಗ್ ಆಗಿರುತ್ತಲ್ವ ಇದು ಆಲ್ರೆಡಿ. ಹಾಗಾಗಿ ಇದನ್ನು ಟಾಪ್ ಇದೆಯಲ್ಲ, ಇದು ಇದು ಲೈನಿಂಗ್ ಯಾವಾಗಲೂ ಟಾಪಿಗಿನ ಎರಡು ಇಂಚು ಕಡಿಮೆ ಇರಬೇಕು ಉದ್ದ. ಹಂಗಾಗಿ ಸ್ವಲ್ಪ ಈ ಥರ ಕೆಳಗಡೆ ಹಾಕ್ಕೊಂಬಿಡಿ. ನೋಡಿ, ಇಷ್ಟುದ್ದ ಎರಡು ಇಂಚ್ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಲೈನಿಂಗ್ ಕಟ್ ಮಾಡೋದು ನಿಮಗೆ ತುಂಬ ಈಸಿ ಇರುತ್ತೆ, ಯಾಕಂದರೆ ಮಾರ್ಕೆಲ್ಲ ಏನು ಹಾಕೋದು ಬೇಕಿಲ್ಲ. ನಿಮಗೆ ಸ್ಟಾರ್ಟಿಂಗ್ ಕಲರ್ಗೆ ಈಸಿ ಆಗಬೇಕು ಅಂದರೆ ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಎರಡು ಇಂಚ್ ಉದ್ದ ಮಾತ್ರ ಟಾಪಿಂದು ತೊಗೊಂಡು ಇದು ಮೇಲ್ಗಡೆ ಇಲ್ಲಿ ನೆಕ್ಕಿಂದೆಲ್ಲ ಶೇಪ್ ಹಾಕಿರ್ತೀವಲ್ವ, ಇದು ಇದೆಲ್ಲ ಸುಮ್ಮನೆ ಈ ಥರ ರಫಾಗಿ ಒಂದು ಲೈನ್ ಹಾಕ್ಕೊಂಬಿಡಿ. ಹೀಗೆ ಈ ಥರ ಲೈನ್ ಹಾಕ್ಕೊಂಬಿಟ್ಟು ಉದ್ದ ಮತ್ತು ಸೈಡಿಂದು ಎಷ್ಟು ಬೇಕೋ ಅಷ್ಟು ಮಾತ್ರ ಬಟ್ಟೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಅಂದರೆ ಇದು ನೆಕ್ಕು ನಾನು ಯಾಕೆ ಕಟ್ಟಿಂಗ್ ಮಾಡ್ತಾಯಿಲ್ಲ ಅಂದರೆ ಸ್ಟಾರ್ಟಿಂಗ್ ಕಲಿಯೋರಿಗೆ ಇದು ಈಸಿಯಾಗಿ ನೆಕ್ಕು ತಿಳಿಸ್ಕೊಂಬಿಟ್ಟು ನಂತರ ನೀವು ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ. ನೆಕ್ಕಿಂದು ಅಗಲ ಎಷ್ಟು ಬೇಕು ನೋಡಿಕೊಂಡು ಇದು ಮಾತ್ರ ಸೈಡಲ್ಲಿರೋದು ಈ ಥರ ಹತ್ರನೇ ತೆಗೆದ್ಬಿಡಿ. ನೋಡಿ, ಈ ಥರ ಈ ಥರ ಸೈಡಲ್ಲಿ ತೆಗೆದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೇ. ಇದರಲ್ಲಿ ಎರಡು ಪೀಸ್ ಇದೆ, ಹಿಂಭಾಗದ್ದು ಮತ್ತು ಮುಂಭಾಗದ್ದು. ಮತ್ತು ತೋಳಿಗೆ ನಾನು ಲೈನಿಂಗ್ ಹಾಕ್ತಾಯಿಲ್ಲ, ಹಾಗಾಗಿ ತೋಳಿಂದು ನಾನು ಲೈನಿಂಗ್ ಹಾಕೋದೇನು ತೋರಿಸಲ್ಲ ನಿಮಗೆ. ಇಷ್ಟೇ ಫ್ರೆಂಡ್ಸ್, ಇದು ಲೈನಿಂಗ್ ಹಾಕೋದು ತುಂಬ ಈಸಿ ಇರುತ್ತೆ. ಕಟ್ಟಿಂಗ್ ಎಲ್ಲ ಬಗ್ಲಿಂದು ಅದೆಲ್ಲ ನಾವೆಲ್ಲ ಸ್ಟಿಚ್ಚು ನೆಕ್ಕು ಸ್ಟಿಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಾದಮೇಲೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ಟಿಂಗ್ ಮಾಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. Thanks for watching video.